ವಾಟ್ ಎಕ್ಸಾಕ್ಟ್ಲಿ ಮೀನು ಉತ್ತರ ಪ್ರದೇಶಕ್ಕೊಬ್ಬ ಯೋಗಿ ಇದ್ದಾರೆ ದೇವೇಂದ್ರ ಫಡ್ನವೀಸ್ ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಇದ್ದಾರೆ ಈ ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಣ್ಣಾಮಲೈ ಇದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಪವನ್ ಕಲ್ಯಾಣ್ ಇದ್ದಾರೆ ಹಂಗೆ ಕರ್ನಾಟಕಕ್ಕೆ ಯತ್ನಾಳ್ ಆಗ್ಬೇಕು ಅಂತ ನನಗೆ ಒಂದು ಹೇಳ್ತೀನಿ ಈಗ ಒಂದು ಹೇಳ್ತೀನಿ ಯತ್ನಾಳ್ ಇವತ್ತು ಈಗ ಯಾರನ್ನೊಬ್ರು ಲಿಂಗ್ ಆಯ್ ಸ್ಟ್ರಾಂಗ್ ಮ್ಯಾನ್ ಅಂತಾರೆ ಒಕ್ಕುಲಿಗ ಆ ಸ್ಟ್ರಾಂಗ್ ಮ್ಯಾನ್ ನೀವು ಒಲಿಂಗ ಸ್ಟ್ರಾಂಗ್ ಮ್ಯಾನು ಒಕ್ಕಲಿಗ ಸ್ಟ್ರಾಂಗ್ ಮ್ಯಾನ್ ಹಿಂದೂಗಳಿಗೆ ರೆಪ್ರೆಸೆಂಟ್ ಮಾಡಿ ನೀವು ಅಲ್ಲಿ ಹೋರಾಟದಲ್ಲಿ ಹೋರಾ ಅದು ಅವ್ರದ್ದು ಪಾಲಿಟಿಕ್ಸ್ ಬಗ್ಗೆ ನಾನು ಹೇಳಕೋಲ್ಲ ಈಗ ಅವರು ಆ ಹೋರಾಟದಲ್ಲಿ ಅವ್ರ ಭಾಗಿಯಾಗಲಿ ಈಗ ಅವರದು ನಾಮ ಇಟ್ಕೊಂಡಿರ್ತಾರೆ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ಹಿಂದುತ್ವದ ವಿಚಾರ ಬರ್ತಾರೆ ಹಾಗಾಗಿ ಆ ಸಮುದಾಯದಲ್ಲಿ ಹಿಂದುತ್ವದ ಬಗ್ಗೆ ಪ್ರಖರವಾಗಿ ಮಾತಾಡುವ ವ್ಯಕ್ತಿ ಅಂತ ಜನ ಇವತ್ತು ಗುರುತಿಸ್ತಾ ಇದ್ದಾರೆ ಅವರನ್ನು ಆಯಿತಾ ಕರ್ನಾಟಕದ ವಿಚಾರ ಬಂದಾಗ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥು ಹಿಂದುತ್ವವನ್ನು ಇಟ್ಕೊಂಡು ಸತತವಾಗಿ ಮಹಾರಾಷ್ಟ್ರದಲ್ಲಿ ಮೂರನೇ ಸರಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಉತ್ತರ ಪ್ರದೇಶ ಈಗ ಗೊತ್ತಾಯಿತು ಸಲ ಎರಡನೇ ಸರಿ ಅಧಿಕಾರಕ್ಕೆ ಬಂದಿದ್ದಾರೆ ಅಂತಂದ್ರೆ ಕರ್ನಾಟಕ ಅವ್ರೆರಡೂ ಸ್ಟೇಟಿಗಿಂತ ಬೆಟರ್ ಇದು ಯಾಕಂತಂದ್ರೆ ಹಿಂದೂ ನಮಗೆ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಸಂಘದ ಕಾರ್ಯಕರ್ತರುಗಳು ಅವತ್ತು ಅವರು ಪ್ರಾಮಾಣಿಕತೆಯಿಂದ ಯೋಗ್ಯತೆ ಆಧಾರದ ಮೇಲೆ ಗೆದ್ದು ಬಂದಂಥವ್ರು ಏಯ್ಟಿ ತ್ರೀನಲ್ಲೇ ಎ ಕೆ ಸುಬ್ಬಯ್ಯವರು ಇದ್ದಂಥ ಸಂಭ್ರಮ ಹದಿನೆಂಟು ಸೀಟ್ ಗೆದ್ದಿದ್ದ ಅಂಥ ಒಂದು ಊರು ಇಲ್ಲಿ ಯಾಕೆ ನಾವು ಗೆಲ್ಲಕ್ಕಾಗಲ್ಲ ಈ ಹಿಂದುತ್ವನ ಬೈಂಡಿಂಗ್ ಫೋರ್ಸ್ ಆಗಿ ಯಾಕೆ ಇಟ್ಕೊಳ್ಳೋಕೋಗಲ್ಲ ಯಾಕೆ ಕರ್ನಾಟಕ ಪಾಲಿಟಿಕ್ಸಿಗೆ ಒಬ್ಬ ಒಕಲಿಗ ಸ್ಟ್ರಾಂಗ್ ಮ್ಯಾನ್ ಬೇಕು ವಾಕ್ ಒಬ್ಬ ಹಿಂಗಾಯ್ ಸ್ಟ್ರಾಂಗ್ ಮ್ಯಾನ್ ಬೇಕು ಯಾಕೆ ಇವ್ರಿಗೆ ಜಾತಿ ಬೇಕೋ ಮೂವತ್ತ್ಮೂರು ಪರ್ಸೆಂಟ್ ಇರುವಂಥ ಮರಾಠರ ಕಲೆ ಏನೂ ಮಾಡೋಕ್ಕಾಗಲಿಲ್ಲ ಅವ್ರೂ ಕೂಡ ಹಿಂದೂಗಳಾಗಿ ಬರಲಿಲ್ವ ಇವತ್ತು ನಾವೆಲ್ಲ ಓಡಿದ್ರೆ ನಾವು ಮುಗಿತೀವಿ ಅಂತ ಹೇಳಿಬಿಟ್ಟು ಅವ್ರಿಗೆ ಗೊತ್ತಾಯ್ತಲ್ವಾ ಹಾಗಿರಬೇಕಾದ್ರೆ ಸಮುದಾಯವನ್ನು ಇಟ್ಕೊಂಡು ಒಂದೊಂದು ಜಾತಿಗಳನ್ನ ಇಟ್ಕೊಂಡು ಆ ಜಾತಿಯ ರೆಪ್ರೆಸೆಂಟೇಟಿವ್ಸ್ ನಾವು ಅಂತ ಹೇಳಿಬಿಟ್ಟು ಟಾಪ್ ಪೋಸ್ಟನ್ನ ಕ್ಲೈಮ್ ಮಾಡುವಂಥ ಮನಸ್ಥಿತಿ ಯಾಕೆ ನಾವೆಲ್ಲ ಹಿಂದೂಗಳು ಹೋಗೋಣ ನಮ್ಮ ನಂದು ಹೋರಾಟ ಏನಿದ್ರು ಕೂಡ ಹಿಂದುತ್ವಕ್ಕೋಸ್ಕರ ಯಾವುದೋ ಊರೊಳಗಡೆ ಸಣ್ಣ ವಿಚಾರ ಆಯಿತು ಅಂದ್ರೂ ಅಲ್ಲಿಗೂ ಹೋಗ್ತೀನಿ ಅಲ್ಟಿಮೇಟ್ಲಿ ಬಿ ಜೆ ಪಿಗೆ ಬೇಕಾರ್ದು ಹಿಂದುತ್ವನೇ ಹೊರತು ಈ ಜಾತಿಗಳಲ್ಲ ಇದು ಗೌಡ್ರ ಪಾರ್ಟಿನೂ ಹೋಗೋದು ಬೇಡ ಲಿಂಗಾಯತ ಪಾರ್ಟಿನೂ ಹೋಗೋದು ಬೇಡ ಬ್ಯಾಕ್ವರ್ಡ್ ಪಾರ್ಟಿನೂ ಆಗೋದು ಬೇಡ ಯಾವ ಪಾರ್ಟಿನೂ ಆಗೋದು ಬೇಡ ಇದು ಸಮಸ್ತ ಹಿಂದೂಗಳ ಪಾರ್ಟಿ ಆಗಿರಬೇಕಿದೆ ಇಲ್ಲಿ ಯಾರೇ ಬಂದು ಲೀಡರ್ಶಿಪ್ ಅವ್ರವ್ರ ಯೋಗ್ಯತೆ ಮೇಲೆ ಅವರವ್ರ ಅದೃಷ್ಟ ಹಣೆ ಬರ ಎಲ್ಲ ಇರುತ್ತೆ ಅದ್ರ ಮೇಲೆ ಅವರಿಗೆ ಸ್ಥಾನಮಾನಗಳು ಲಭಿಸ್ತವೆ ಮೇಲ್ಗಡೆ ಟಾಪ್ ಪಾರ್ಟಿ ಟಾಪ್ ಬ್ರಾಸು ನೋಡ್ತಿರ್ತದೆ ಆದರೆ ಪಾರ್ಟಿ ನಮ್ಮ ಪಾರ್ಟಿ ಯಾರ್ದು ಕೂಡ ಜಾಗಿರ್ ಅವ್ರದ್ದು ಅದು ಅಂದರೆ ಅವ್ರದ್ದು ಏನು ಇನ್ಹೆರಿಟ್ ಮಾಡ್ಕೊಳ್ಳಲ್ಲ ಈ ಪಾರ್ಟಿನ ನಾವು ಬೆಳೆಸಬೇಕು ಅಂತ ಎಲ್ಲ ಸಂಘಟಿತವಾಗಿ ಹೋರಾಟ ಮಾಡಬೇಕು ಇವತ್ತು ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಅಜಿತ್ ಪವಾರು ಏಕನಾಥ್ ಶಿಂದೆ ಎಲ್ಲರೂ ಇಟ್ಕೊಂಡು ಚುನಾವಣೆಯಲ್ಲಿ ಇನ್ನೂರ ಮೂವತ್ತೊಂದು ಸೀಟ್ ಒಂದಾದ್ಮೇಲೆ ಕೂಡ ಹತ್ತು ದಿನ ಮುಖ್ಯಮಂತ್ರಿ ಆಗಕ್ಕೆ ಕಾಯ್ತಾರೆ ದೇವೇಂದ್ರ ಫಡ್ನವೀಸ್ ಅಂತಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ನೂರ ನಾಲ್ಕು ಸೀಟು ನನಗೆ ಗೊತ್ತಿರೋ ಪ್ರಕಾರವಾಗಿ ಗೆದ್ದಿದ್ದರು ಆವಾಗ ಶಿವಸೇನೆ ಅವರು ಕೈ ಕೊಟ್ಟಿರೋವಾಗ ಯಾರು ಅವತ್ತು ಸರ್ಕಾರ ಮಾಡ್ಬೋಯ್ತು ಅವತ್ತು ಮನುಷ್ಯ ಆ ನೋವನ್ನು ನುಂಗ್ಕೊಂಡು ಮತ್ತೆ ಸತತವಾಗಿ ಕೆಲಸ ಮಾಡಿಬಿಟ್ಟು ಯಾರು ಹಿಂಗೆ ದೋಖ ಬಾಗದಾರಲ್ಲ ಅದೇ ಪಾರ್ಟಿನ ಹೊಡೆದಾಕಿದರು ಆಮೇಲೆ ಮರಾಠ ಫ್ಯಾಕ್ಟ್ರಿನ ಇಟ್ಕೊಂಬಿಟ್ಟು ಇವರು ಜಾತಿನ ತಗೊಂಬರಕ್ಕೆ ಹೋದಾಗ ಅಜಿತ್ ಪವರ್ನ ತಗೊಂಬಂದರು ಈ ರೀತಿ ಸ್ಟ್ರಾಟಜೈಸ್ ಮಾಡಿಬಿಟ್ಟು ಒಂದು ಪಾರ್ಟಿನ ಬಿಲ್ಡ್ ಮಾಡಿದ ಮನುಷ್ಯ ಇವತ್ತು ಇವತ್ತು ನನಗೆ ದೇವೇಂದ್ರ ಫಡ್ನವೀಸು ನನಗೆ ಬ್ರಾಹ್ಮಣ ಕಾಣಲ್ಲ ದೇವೇಂದ್ರ ಫಡ್ನವೀಸು ಒಬ್ಬ ಹಿಂದೂ ಹಾಕಿ ಕಾಣ್ತಾರೆ ಯೋಗಿ ಆದಿತ್ಯನಾಥ್ ಒಬ್ಬ ಠಾಕೂರ ಹಾಕಿ ಕಾಣಲ್ಲ ಯೋಗಿ ಆದಿತ್ಯನಾಥು ಒಬ್ಬ ಹಿಂದೂ ಪ್ರೊಟೆಕ್ಟರ್ ಆಗಿ ನನಗೆ ಕಾಣಿಸ್ತಾರೆ ಹಾಗಾಗಿ ಅವರಿಗೆ ಇವತ್ತು ಜನಮಾನಸದಲ್ಲಿ ಸ್ಥಾನವನ್ನು ಸಿಗ್ತಾರೆ ಅವರ ರಾಜ್ಯದ ಗಡಿಗಳ ಆಚೆಗೂ ಕೂಡ ನಮ್ಮ ಕಾರ್ಯಕರ್ತರು ಅವರಿಂದ ಪ್ರೇರಿತರಾಗ್ತಾರೆ ಅವ್ರ ಬಗ್ಗೆ ಒಂದು ಪ್ರೀತಿ ಭಾವನೆಯನ್ನು ಬಳಸ್ಕೊಂಡಿದ್ದಾರೆ ಹಾಗಿರ್ಬೇಕಾದ್ರೆ ಅದೇ ಹಿಂದುತ್ವದ ಆಧಾರದ ಮೇಲೆ ಕರ್ನಾಟಕದಲ್ಲೂ ನಾವು ಯಾಕೆ ಈ ಪಾರ್ಟಿಯನ್ನು ಕಟ್ಟಬಾರ್ದು ನಾವು ಕೂಡ ಆ ಪ್ರೀತಿ ನಮ್ಮ ಕಾರ್ಯಕರ್ತರ ಪ್ರೀತಿಯನ್ನು ನಾವು ಯಾಕೆ ಗಳಿಸ್ಕೊಳಕ್ ಹೋಗಬಾರ್ದು ನನ್ನ ಜೊತೆ ನನ್ನ ಹಿಂದೆ ಬರೀ ಒಕ್ಕಲಿಗರು ಇರಬೇಕು ಲಿಂಗಾಯತರು ಇರಬೇಕು ಬೆಸ್ಸಿರಬೇಕು ಎಸ್ ಟಿ ಇರಬೇಕು ಇವರಿದ್ದು ನನ್ನ ಜಾತಿನ ಇಟ್ಕೊಂಡ್ಬಿಟ್ಟು ನಾನು ಮಂತ್ರಿ ಸ್ಥಾನ ತಗೋತೀನಿ ಮುಖ್ಯಮಂತ್ರಿ ಸ್ಥಾನ ತಗೋತೀನಿ ಈಗ ಹೋರಾಟ ಬೇಡ ನಮಗೆ ಬೇಕಾಗಿರುವಂಥದ್ದು ಹಿಂದುತ್ವದ ಆಧಾರದ ಮೇಲೆ ನಮ್ಮ ಯೋಗ್ಯತೆ ಅದೃಷ್ಟದ ಮೇಲೆ ಕೇಂದ್ರದವರು ಯಾರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತಾರೋ ಇನ್ನೊಂದು ಸ್ಥಾನ ಕೊಡ್ತಾರೋ ಮಂತ್ರಿ ಸ್ಥಾನ ಕೊಡ್ತಾರೋ ಕೊಡಲಿ ಆದರೆ ನಮ್ಮ ಗುರಿ ಸಂಕಲ್ಪ ಉದ್ದೇಶ ಅನ್ನೋದು ಹಿಂದುತ್ವಕ್ಕೆ ನಮ್ಮ ಬದ್ಧತೆಯಾಗಿರಬೇಕು ಅದನ್ನಷ್ಟೇ ನಾನು ಹೇಳಿ ಅಷ್ಟೇ ಈ ಅರ್ಧ ಗಂಟೆಯಲ್ಲಿ ನೀವು ಮಾತಾಡಿದ್ದನ್ನಷ್ಟು ಸಾರಾಂಶವಾಗಿ ಹೇಳೋದಾದರೆ ನೀವು ವಿಷಯಾಧಾರಿತ ಬೆಂಬಲ ಕೊಡುವುದಕ್ಕೆ ಆ ಟೀಮಿನಲ್ಲಿ ಹೋಗಿ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದೀರಾ ಹೊರತು ಬಂಡಾಯ ನಾಯಕರಾಗಿ ಗುರುತಿಸಿಕೊಳ್ಳೋದು ನಿಮ್ಗೆ ಇಷ್ಟ ಇಲ್ಲ ವಿಚಾರ ನಮ್ಮ ವಿಷಯ ನಮ್ಮ ಹಿಂದೂಗಳ ಭೂಮಿಯನ್ನು ಕಬಳಿಸ್ತಿರೋದು ನಾನು ಹೇಳಿದೆ ನಾನು ನೇರವಾಗಿ ಹೇಳ್ತೀನಿ ನಾನೊಬ್ಬ ರಾಷ್ಟ್ರವಾದಿ ನಾನು ಸಂಘದ ಚಿಂತನೆಯಲ್ಲಿ ನಂಬಿಕೆ ಇಟ್ಟರೂ ಆ ಕಾರಣಕ್ಕೋಸ್ಕರ ಆ ಚಿಂತನೆಗೆ ಪೂರಕವಾಗಿ ಈ ವಿಚಾರ ಇರೋದ್ರಿಂದ ನಾನು ಹೋಗಿದ್ದೀನಿ ಅದೇ ಆರ್ಧವ ವಿರುದ್ಧ ಸ್ಕೀಮಿಂಗ್ ಮಾಡೋ ಯೋಜನೆ ಆಗಿತ್ತು ಅಂತಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಅಲ್ಲಿ ಇರ್ತಿರಲಿಲ್ಲ ಯಾಕಂದ್ರೆ ಯಾರಾದ್ರೂ ಯಾರು ವಿರುದ್ಧನ ಇದು ಮಾಡೋದು ಪಿತೂರಿ ಮಾಡೋದು ಯಾರನ್ನ ಮುಗಿಸ್ಬೇಕು ಯಾವುದೋ ನಾಯಕತ್ವ ಹೊಡ್ಕೊಳ್ಬೇಕು ಆ ಥರ ಯೋಚನೆ ಇಟ್ಕೊಂಡವ್ರ ಜೊತೆ ನಾನು ಯಾವತ್ತೂ ಕೈ ಜೋಡಿಸಿದೆ ಯಾಕೆಂದರೆ ನನಗೆ ವೈಯಕ್ತಿಕವಾಗಿ ನಾನೇನೋ ಆಗಬೇಕು ಅಂತ ನನಗೆ ಆಸೆನೇ ಇಲ್ಲ ಹಂಗಿರ್ಬೇಕಾದ್ರೆ ಬೇರೆಯವರ ಆಸೆ ನೀರೇರಾಕೆ ನಾನೇ ಆಗೋಗಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಓಕೆ ಫ್ರೆಂಡ್ ಬಾಯ್ ಮತ್ತೆ ಭೇಟಿ ಆಗೋಣ ನಮಸ್ಕಾರ